ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್, ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.
ಸರ್ ನಮಸ್ಕಾರ, ಅದು ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಿರಿ, ಏನು ವಿಷಯ?
ಸರ, ಎಂಗೇಜಿಗೆ ಬಿಡ್ಬೇಕಂತ ಮಾಡೀರಿ ಸರ್.
ಸರ್, ಎಲ್ಲರೂ ಕಂಪ್ನಿಗೆ ಬಾಡಿಗೆ ಕರೆದ್ರೆ ಹೋಗ್ತೀರಾ?
ಹ್ಞೂ ರೀ ಸರ್, ಅಲ್ಲೇ ಎಂಗೇಜಿಗೆ ಅಲ್ಲೇ ಫಿಕ್ಸ್ ಒಂದು ನಾವೇ ಒಬ್ರು ಡ್ರೈವರ್ ಅದಾರ ಸರ್.
ಸರ್, ಗಾಡಿಗೆ ತಿಂಗಳ ಬಿಟ್ಟರೆ ಎಷ್ಟು ಕೊಡ್ಬೇಕು ಅಮೌಂಟ್ ಕಂಪ್ನಿ ಕಡೆ ನಿಮಗೆ?
ಗಾಡಿಗೆ ಎಷ್ಟು ಏನ್ರಿ ಸರ್?
ಹ್ಞೂ.
ಗಾಡಿಗೆ ಎಷ್ಟು ಅಂದ್ರೆ 30,000 ಕೊಡ್ರಿ ಸರ್.
30,000 ತಿಂಗಳ?
ಹ್ಞೂ ರೀ.
ನೀವು ಡ್ರೈವರಾಗಿ ಹೋಗ್ತೀನಂದರೆ ನಿಮ್ಗೆ ಎಷ್ಟು ಕೊಡಬೇಕು?
ಡ್ರೈವರ್ಗೆ ನಮಗೆ ಅಂದ್ರೆ ಒಂದು 50,000 ಕೊಡ್ರಿ ಸರ್ ತಿಂಗಳ.
ಗಾಡಿದು ಡ್ರೈವರ್ ಸೇರಿದ್ರೆ ಟೋಟಲ್ 50,000 ತಿಂಗಳ ಕೊಟ್ಟರೆ ಸಾಕು, ಗಾಡಿ ಬಿಡ್ತೀರಿ ನೀವು ಕಂಪ್ನಿಗೆ?
ಹ್ಞೂ ಹ್ಞೂ ರೀ ಸರ್.
ಹ್ಞೂ, ಎಷ್ಟು ಮಾಡಲ್ ಗಾಡಿ ಅದು?
2024 ರೀ ಸರ್.
ನಿಮ್ಮ ಹತ್ರ ಹೆವಿ ಲೈಸೆನ್ಸ್ ನಾರ್ಮಲ್ ಬ್ಯಾಡ್ಜ್ ಇದೆಯಾ?
ನಾರ್ಮಲ್ ಐತೆ ಸರ್.
ನಾರ್ಮಲ್ ಐತೆ, ಹೆವಿ ಲೈಸೆನ್ಸ್ ಇಲ್ವಾ?
ಇಲ್ಲ ರೀ.
ಸರ್, ಎಲ್ಲಿ ಎಕ್ಸಾಕ್ಟ್ ಲೊಕೇಶನ್ ನೀವು ಇರೋದು?
ಕುಷ್ಟಗಿ ತಾಲೂಕ್ನಾಗ ಹಳ್ಳಿ ರೀ, ಕರ್ಮಟ್ಟಿ ಅಂತ.
ನಿಮ್ಮ ಕುಷ್ಟಗಿ ಡಿಸ್ಟಿಕ್ನಲ್ಲಿ ಕರೆದ್ರೆ ಅಷ್ಟೇ ಹೋಗ್ತೀರಾ, ಇಡೀ ಕರ್ನಾಟಕ ಎಲ್ಲಿ ಕರೆದ್ರು ಗಾಡಿ ಹೋಗಿ ಬಿಡ್ತೀರಾ?
ಆಲ್ ಕರ್ನಾಟಕ ಎಲ್ಲಾರು ಬೀಳಿ sir.
Okay sir, video submit ಮಾಡ್ತೀವಿ.
ಕೆಲಸ. ಹ್ಞೂ.
ಅದು NBN Kannada YouTube channel ಕಡೆಯಿಂದ ಯಾರನ್ನ ಕರೆದು ಬಾಡಿಗೆ ಗಾಡಿ ಕೊಟ್ಟರೆ ಸ್ವಲ್ಪ ರೀಸನಬಲ್ ರೇಟಿಗೆ, ಬೆಸ್ಟ್ ರೇಟಿಗೆ ಹೋಗ್ರಿ, ಓಕೆನಾ?
ಆಯ್ತು sir, ಕಳಿಸ್ಕೊಡ್ರಿ.
Okay, thank you sir.
ನಮಸ್ಕಾರ ಕರ್ನಾಟಕ. ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.